ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣ. Welcome to Nakshatra Nadi. ಹಾಗೆ ಫೆಬ್ರವರಿ ಹತ್ತನೇ ತಾರೀಕು ನಮ್ಮ ವಾಸ್ತು ಕ್ಲಾಸಸ್ ಇದೆ. ಅದ್ರ ಜೊತೆಗೆ ಮಾರ್ಚ್ ಫಿಫ್ಟೀನ್ತ್ ನಮ್ಮದು ನೂರ ಮೂರನೇ ಬ್ಯಾಚು ಆಯೋಜನೆ ಮಾಡಿದ್ದೀವಿ. ಕರೆಗಳನ್ನ ತೊಗೊಂಡೋಗೋಣ. ನಮಸ್ಕಾರ. ನಮಸ್ಕಾರ, ಮಾತಾಡಿ. ನಮಸ್ಕಾರ.
ನಮಸ್ತೆ ಸರ್.
ಹಾಂ ಹೇಳಿ.
ಸರ್, ನಮ್ಮ ಬಗ್ಗೆ ಕೇಳಬೇಕಿತ್ತು, ಮನೆ ಕಟ್ಟೋದಿತ್ತು.
ಹಾಂ,
ಸರ್, ನನ್ನ ಹೆಸರಲ್ಲಿ ಆಗಿ ಬರುತ್ತಾ ಅಂತ ಕೇಳಬೇಕಿತ್ತು ಸರ್. ನನ್ನ ಡೇಟ್ ಆಫ್ ಬರ್ತ್ ಬಂದು
ನಿಮ್ಮ ನಿಮ್ಮ ಹೆಸರಲ್ಲಿ ಆಗಿ ಬರುತ್ತಾ ಅಂದರೆ ಅದು ಯಾವ ಥರ ಅದು ಮೀನಿಂಗ್ ಅದು?
ಅಂದರೆ ನಾನು ಇವಾಗ ಕಟ್ಟೋ ಕಟ್ಟಬೇಕು ಅಂತಿದ್ದೀವಿ, ಈ ತಿಂಗಳೇ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀವಿ.
ನಿಮ್ದ್ರಲ್ಲಿ ಆಗಿ ಬಂದಿಲ್ಲ ಅಂದರೆ ಯಾರಿಗೆ ಹೋಗೋಣ, ಯಾರ ಹತ್ರ ಹೋಗೋಣ? ನಿಮ್ದ್ರ ನಿಮ್ಮ ಹೆಸರಲ್ಲಿ ಬಂದಿಲ್ಲ ಅಂದರೆ
if not husband ಹೆಸರಲ್ಲಿ ನೋಡಬೇಕಾಗತ್ತೆ.
ಆ ಥರ ಮನೆ ಕಟ್ಟತಕ್ಕಂಥ ಸಮಯ ತೋರಿಸುತ್ತೆ. ಅವ್ರ ಮನೆ ಇವ್ರ ಮನೆ ಅಂತ ಬರಲ್ಲ. Wrong question actually. Date of birth ಹೇಳಿ.
Twelve two
ಹ್ಞೂ ಹ್ಞೂ okay.
nineteen eighty seven.
Time
Evening sir, evening six ten six ten six twenty ಒಳಗಡೆ.
ಸಿಕ್ಸ್.
ಸಿಕ್ಸ್ ಟ್ವೆಂಟಿ ಒಳಗಡೆ sir, six ten six fifteen.
ಹುಟ್ಟಿದ ಊರು?
Bangalore sir.
Okay. ಇದೇ ಮೊದಲನೇ ಮನೆ ಕಟ್ತಾ ಇರೋದು?
ಹಾಂ ಹೌದು ಸರ್, ಹೌದು ಸರ್.
ಹ್ಞೂ ಓಕೆ. ಐದು ನಾಲ್ಕು ಹನ್ನೊಂದು, ಅಂಡರ್ಗ್ರೌಂಡಲ್ಲಿ ನಾಲ್ಕು ಹನ್ನೊಂದು ಇದೆ. ಬುಕ್ತಿಲಿ ಎಂಟು ಆರು ಒಂಬತ್ತು. ಸೈಟ್ ಆಲ್ರೆಡಿ ಇದ್ದರೆ ನಿಮ್ಮ ಹತ್ರ ಮನೆ ಕಟ್ಟೋಕ್ಕೆ ಶುರು ಮಾಡ್ಬೋದು ಅಂತ ತೋರಿಸ್ತಾ ಇದೆ.
ಹಾಂ ಸರ್, ಹಾಂ ಸರ್.
ಯಾಕೆಂದರೆ ಶನಿಯ ಅಂತರ್ಭುಕ್ತಿ ತಂದು ಬಂದಿದೆ. ಗುರು ಆದಮೇಲೆ ನೆಕ್ಸ್ಟ್ ನಿಮಗೆ ಶನಿ ಕಾಂಬಿನೇಷನ್ನೇ ಬರುತ್ತೆ. So Shani is the Karaka for building. Two thousand twenty six ಒಳಗಡೆ ಮ್ಯಾಕ್ಸಿಮಮ್ ನೀವು ಮನೆ ಕಟ್ಟೇ ಕಟ್ತೀರಾ, ಖಂಡಿತ ಕಟ್ಬೋದು. ಏನೂ ನೆಗೆಟಿವ್ ಏನು ಕಾಂಬಿನೇಷನ್ ಇಲ್ಲ. ಅಂಡರ್ಗ್ರೌಂಡಲ್ಲಿ ಫೈವ್ ಜೊತೆ ಫೋರ್ ಲೆವೆನ್ ಇರೋದ್ರಿಂದ ಖಂಡಿತ ಕಟ್ಟೇ ಕಟ್ತೀರಾ, ತೊಂದರೆ ಇಲ್ಲ. ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ಬೋದು. ಸೊ ಹಾಗೆ ನಾನು ಆವಾಗಲೇ ಹೇಳ್ತಾ ಇದ್ದೆ, ಈಗ ವಾಸ್ತು ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಮನೆ ಕಟ್ಟಬೇಕು ಅಂತಂದರೆ ಫಸ್ಟ್ ಅವ್ರಿಗೆ ಮನೆ ಕಟ್ಟೋ ಆಲೋಚನೆ ಇರುತ್ತೆ. ಆಮೇಲೆ ಅಲ್ಲಿ ಏನಾದ್ರು ಸರಿಯಾಗಿ ಕಟ್ಟಿಲ್ಲ ಅಂತಂದರೆ ನೀವು ಮತ್ತೆ ರೀಡು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ವಾಸ್ತು ನುರಿತರ ಹತ್ರ ತಿಳ್ಕೊಳ್ಳೋದು ಒಳ್ಳೆಯದು. ಹಾಗೆ ನಮ್ಮ ಸಂಸ್ಥೆಯಿಂದ ವಾಸ್ತು ಪ್ಲ್ಯಾನ್ ಹಾಕ್ಕೊಡ್ತೀವಿ ನಾವು ನೀಟಾಗಿ, ಇನಿಷಿಯಲಿನೇ ವಿತ್ ಡೀಟೇಲಿಂಗು. ಒಂದು ಇದುವರೆಗೂ ಒಂದು ಹದಿನೈದು ಸಾವಿರ ಮನೆ ನಿವೇಶನದ ಬಗ್ಗೆ ನಾವು ಡಿಸೈನ್ ಮಾಡಿ ಕೊಟ್ಟಿದ್ದೀವಿ, ಕ್ಲಾಸಸ್ಸಲ್ಲೂ ಸೇರಿ. ನಮಸ್ಕಾರ.
ಗುರುಜಿ ನಮಸ್ಕಾರ ಗುರುಜಿ.
ಹಾಂ ಹೇಳಿ
ಹಲೋ ಗುರುಜಿ.
ಹೇಳಿ, ಕೇಳಿಸ್ತಾ ಇದೆ ಹೇಳಿ.
ಗುರುಜಿ, ನಂಗೆ ತುಂಬಾ ದಿನದಿಂದ ನಿಮ್ಗೆ ಕಾಲ್ ಕರೆ ಗುರುಜಿ ಸಿಕ್ಕಿದೆ, ನನ್ನ ಪುಣ್ಯ ಅಂತ ಅನ್ಕೋತೀನಿ ಗುರುಜಿ.
ಹ್ಞೂ ಓಕೆ, ಅದು ಪುಣ್ಯನದು. ಹ್ಞೂ ಆಯಿತು, ಲಕ್ಕು.
I mean ನನ್ನ ಲಕ್ ಅಂತ ಅನ್ಕೋತೀನಿ ಗುರುಜಿ.
ಹ್ಞೂ ಆಯಿತು, ಫ್ರೀ ಸಿಕ್ಕರೆ ಎಲ್ಲರಿಗೂ ಲಕ್ಕೆ. ಹ್ಞೂ ಹೇಳಿ.
ಓ ಸರ್ ಗುರುಜಿ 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 ಇದು ನಾನು ಅದೇ ಗೌರ್ಮೆಂಟ್ ಜಾಬ್ ಬಗ್ಗೆ ಕೇಳಬೇಕಾಗಿತ್ತು ಗುರುಜಿ.
ಹಾಂ ಹೇಳಿ, ಏನು ಕೇಳ್ಬೇಕು ಹೇಳಿ. ಹಾಂ ಹಾಂ ಗೌರ್ಮೆಂಟ್ ಜಾಬ್ ಅದು ಲಕ್ಕೆ. ಹ್ಞೂ ಪ್ರಶ್ನೆಶಾಸ್ತ್ರನ ಏನು?
ಗುರುಜಿ ಟೈಮಿಂಗ್ ಇದೆ ಗುರುಜಿ.
ಹ್ಞೂ
Guruji April one two thousand.
One April two thousand. ಹ್ಞೂ time?
Guruji five thirty two P M, ಸಾಯಂಕಾಲ ಐದು ಗಂಟೆ ಮೂವತ್ತೆರಡು ನಿಮಿಷ.
ಹುಟ್ಟಿದೂರು?
ಸ್ವಾಮಿ ಗುರು ಬೆಂಗಳೂರು ಗುರುಜಿ.
ನಿಮ್ಮಪ್ಪ ಗೌರ್ಮೆಂಟಲ್ಲಿದ್ದಾರಾ?
ಇಲ್ಲ ಇಲ್ಲ ಗುರುಜಿ, ಕಾರ್ ಡ್ರೈವರ್ ಗುರುಜಿ.
ಹಾಂ ಹಾಂ ಯಾರು ನಿಮಗೆ ಗೌರ್ಮೆಂಟಲ್ಲಿ ಹೋದ್ರೆ ಒಳ್ಳೇದು ಅಂತ ಹೇಳಿದ್ದು?
ಗುರುಜಿ ಅಂದ್ರೆ ಒಳ್ಳೇದು ಅಂತಲ್ಲ ಗುರುಜಿ, ನಂಗೆ ತುಂಬಾ ಇಷ್ಟ ಗುರುಜಿ, ಅಂದ್ರೆ ಜಾಬ್ ಸೆಕ್ಯೂರಿಟಿ ಇರುತ್ತೆ ಅಂತ.
ಅಂದರೆ ಓತ್ಲ ಹೊಡಿಯೋಕ್ಕೆ, ಓತ್ಲ ಹೊಡಿಯೋಕ್ಕೆ ಇಷ್ಟ. ಹ್ಞೂ ವೆರಿ ಗುಡ್.
ಗುರುಜಿ.
ಹ್ಞೂ ಶುಕ್ರ, ಶುಕ್ರ ಆದಮೇಲೆ ಸೂರ್ಯ. ಹ್ಞೂ ಗುರುದಶ ಸೂರ್ಯಭುಕ್ತಿ ಎರಡು ಸಾವಿರದ ಇಪ್ಪತ್ತಾರಲ್ಲಿ ತೋರಿಸ್ತಾ ಇದೆ, ಇಪ್ಪತ್ತಾರು ಇಪ್ಪತ್ತೇಳು.
ಹೌದಾ ಗುರುಜಿ?
ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕು.
ಗುರು.
ಸಿಕ್ಸ್ ಒನ್ ಟೆನ್ ಕಾಂಬಿನೇಷನ್ ಬುಧನಲ್ಲಿ ಬಂದಿದೆ. Six ten is good, ten combination ಇದೆ. ಬುಧನಿಗೆ ಕಾಂಬಿನೇಷನ್ ಬಂದಿರೋದ್ರಿಂದ ಒಂದು ಬಲಗೈ ಕಿರುಬೆರಳಿಗೆ ಒಂದು ಎಮರಾಲ್ಡ್ ಹಾಕ್ಕೊಳ್ಳಿ. ಪ್ಲಸ್ ಏಯ್ಟ್ ತೌಸು ಅಬ್ಸ್ಟಕಲ್ಸ್ ಕೊಡ್ತಕ್ಕಂಥ ಏಯ್ಟ್ ಫೋರ್ ಸೆವೆನ್ ಕಾಂಬಿನೇಷನ್ನು, ಮತ್ತು ಶನಿಲಿ eight five six combination. So ನಾಲ್ಕಲ್ಲಿರೋದ್ರಿಂದ ಕಡಲೆಕಾಳು ದಾನ ಮಾಡಿ. ಸ್ವಲ್ಪ ನಿಮಗೆ ಸೂರ್ಯ ಭುಕ್ತಿ ಬಂದಾಗ ಅಥವಾ ಸೂರ್ಯ ಅಂತರ್ಭುಕ್ತಿನೂ ಬಂದಾಗಲೂ ಸಿಗುತ್ತೆ, but Surya bhukti is more stronger. Plus ಚಂದ್ರನಲ್ಲಿರ್ತಕ್ಕಂಥ ನಕ್ಷತ್ರ ಲಾರ್ಡ್ ಮತ್ತು ಸಬ್ ಲಾರ್ಡು ಹನ್ನೊಂದಿರೋದ್ರಿಂದ. ನಮಸ್ಕಾರ,
ನಮಸ್ಕಾರ ಸರ್ ಗುರುಗಳೇ, ನಮಸ್ಕಾರ.
ಹೇಳಿ ಹೇಳಿ. ನಮಸ್ಕಾರ.
ಆರೋಗ್ಯ ಸಮಸ್ಯೆ ಇತ್ತು, ಅದ್ರ ಬಗ್ಗೆ ಕೇಳಬೇಕಿತ್ತು.
ಹ್ಞೂ ಜಾತಕನ ಪ್ರಶ್ನಾಶಾಸ್ತ್ರನ
ಜಾತಕ ಗುರುಗಳೇ.
ಹೇಳಿ.
ಜೂನ್ ಎಂಟು
ಎಂಟು ಜೂನ್,
ಸಾವಿರ ಜೂನ್ ಎಂಟು ಸಾವಿರದ ಒಂಬೈನೂರ ಎಂಬತ್ತೈದು.
ಎಂಟನೇ ತಾರೀಕು ಜೂನ್ ಸಾವಿರದ ಒಂಬೈನೂರ ಎಂಬತ್ತೈದು. ಟೈಮ್ ಎಂಬತ್ತಾರ?
ಎಂಬತ್ತು ಎಂಬತ್ತಾರು. ಹಾಂ,
ಹ್ಞೂ ಸಮಯ?
ಸಮಯ ಬೆಳಗ್ಗೆ ಮೂರುವರೆ ಎ ಎ ಎಮ್.
ಹುಟ್ಟಿದೂರು?
ಬೆಂಗಳೂರು.
ಸೊ ನಿಮ್ಮ ರಾಶಿ ವೃಷಭ ರಾಶಿ, ಮೃಗಶಿರಾ ನಕ್ಷತ್ರ.
ಹಾಂ ಗುರುಗಳೇ. ಹಾಂ ಗುರುಗಳೇ.
ಸದ್ಯಕ್ಕೆ ರಾಹು ಮುಗ್ದಿದೆ, ಗುರು ಎಂಡಾಗ್ತಾ ಇದೆ. ಮುಂದಿನ ವರ್ಷ ಅಂದರೆ ಇದೇ ವರ್ಷ ಆಗಸ್ಟಿಗೆ ಮುಗ್ದೋಗುತ್ತೆ ಗುರು. ಗುರು ಆದಮೇಲೆ ಬರ್ತಕ್ಕಂಥದ್ದು ಶನಿ, ಏಳು ಹತ್ತು. ಆರೋಗ್ಯ ಚೆನ್ನಾಗೇ ಆಗುತ್ತಲ್ರಿ ಮುಂದೆ, ಆಗಸ್ಟ್ ಆದಮೇಲೆ ಇನ್ನೂ ಕ್ಲಿಯರ್ ಆಗಿಬಿಡುತ್ತೆ, ಏನು ಟೆನ್ಷನ್ನೇ ತೊಗೊಳಂಗಿಲ್ಲ.
ಇನ್ನೊಂದು ಗುರುಗಳೇ, ಏನು ಕೆಲಸ ಮಾಡಿದ್ರು ನಮಗೆ ಸಕ್ಸಸ್ ಅನ್ನೋದೇ ಇಲ್ಲ.
ಆರೋಗ್ಯ ಹೊಟ್ಟೋಯ್ತಾ? ಆರೋಟೋಯ್ತಾ?
ಆರೋಗ್ಯ ಇದೆ, ಆರೋಗ್ಯ ಸಮಸ್ಯೆ ಇದೆ.
ಹಾಂ, ಏನು ಆರೋಗ್ಯ ಸಮಸ್ಯೆ?
ಇನ್ನೊಂದು ಮೈಕೈ ನೋವು, ತಲೆನೋವು, ಮತ್ತೆ ದಿನ ಏನೋ ಒಂದು ಇದ್ದೇ ಇರುತ್ತೆ ಪ್ರಾಬ್ಲಮ್ಮು.
ಇದು ನಿಮ್ಮದೇ ತಾನೇ?
ಹಾಂ, ನಮ್ಮದೇ ಗುರುಗಳೇ.
ಮೂವತ್ತೆಂಟಕ್ಕೆ ಅಷ್ಟೊಂದು ಮೈಕೈ ನೋವು, ಏನು ಕೆಲಸಕ್ಕೆ ಮಾಡ್ಕೊಂಡು ಮೈಕೈ ನೋವು?
ನಮ್ಮದು ಮೈಕೈ ನೋವು ಅಂದರೆ ತಲೆ ತಲೆದೇ ಸಮಸ್ಯೆ ಗುರುಗಳೇ. ನನಗೆ ಯಾವಾಗೂ ತಲೆದೇ ಸಮಸ್ಯೆ ಬರುತ್ತೆ ಜಾಸ್ತಿ.
ಫ್ಯಾನ್ ಹಾಕೊಂಡು ಮಲ್ಕೋಬೇಡಿ,
ತಲೆನೋವು, ಮೈಂಡ್ ಫ್ರೆಶ್ ಅಪ್ ಇರೋದಿಲ್ಲ, ಯಾವಾಗೂ ತಲೆನೋವೇ ಸಮಸ್ಯೆ.
ಫ್ಯಾನ್ ಹಾಕೊಂಡು ಮಲ್ಕೋಬೇಡಿ ಮೊದಲನೇದು.
ಹಾಂ ಗುರುಗಳೇ.
ಫ್ಯಾನ್ ಆಫ್ ಮಾಡಿ, ಅರ್ಥ ಆಯ್ತಾ?
ಹಾಂ ಹಾಂ ಗುರುಗಳೇ.
ಕಿವಿಗೆ ಒಂದು ಟವಲ್ ಕಟ್ಕೊಂಡು ಮಲ್ಕೊಳ್ಳಿ. ಕಿವಿ
ಹಾಂ ಗುರುಗಳೇ.
ಇಲ್ಲಿ ಕಾಂಬಿನೇಷನ್ ಬಂದಿರತಕ್ಕಂಥದ್ದು ನಕ್ಷತ್ರ ಮತ್ತು ಸಬ್ಲಾರ್ಡ್ ಕಾಂಬಿನೇಷನಲ್ಲಿ ಇಲ್ಲಿ ತ್ರೀ ಟು ಸೆವೆನ್ ಶುಕ್ರ. ಶುಕ್ರ ಒಂದು ಸ್ವಲ್ಪ ಏರಿ ಮೂಮೆಂಟ್ ಅಂತ ಹೇಳ್ತೀವಿ, ಜಲ ಮತ್ತು ನೀರು. ಸ್ವಲ್ಪ ಫ್ಯಾನ್ ಆಫ್ ಮಾಡಿಕೊಂಡು ಕಷ್ಟ ಆದರೂ ಮಲ್ಕೊಳ್ಳಿ, ತಲೆನೋವು ಬರಲ್ಲ. ಇವತ್ತಿಂದನೇ ಮಾಡಿ. ಬಿಸಿನೀರು ಕುಡಿದ್ಬಿಟ್ಟು ಮಲ್ಕೊಳ್ಳಿ. ಯಾಕಂದರೆ ನೆಗೆಟಿವ್ ಕಾಂಬಿನೇಷನ್ ಇದ್ದರೆ ಹೇಳಬೇಕು, ಏನೂ ಇಲ್ಲದೆ ಸುಮ್ಮನೆ ನಾವು ಕತೆ ಕಟ್ಟೋಕ್ಕೆ ಕಾಂಪೌಂಡ್ರುಗಳಲ್ಲ. ಯಾಕೆಂದರೆ ಇಲ್ಲಿ ಹನ್ನೊಂದು ಒಂಬತ್ತು ಹನ್ನೊಂದು ಒಂಬತ್ತು ಬಂದಿದೆ. ಇದು ಬರೀ ಥರ್ಡ್ ಹೌಸ್, ಸ್ವಲ್ಪ ನೆಗೆಟಿವ್ ಕಾಂಬಿನೇಷನ್ ಸ್ವಲ್ಪ ಲೈಟಾಗಿರುತ್ತೆ. But health wise it is not a major problem. ಮುಂದಿನ ದಶ ನೋಡಿದಾಗ ನಾವು ಶನಿ ದಶ ನೋಡಿದಾಗ ಅಲ್ಲಿ ಯಾವುದೂ ಇಲ್ಲ, ಆಲ್ are good only. ಇವೆಲ್ಲ ಸೆವೆನ್ ಸೆವೆನ್ ಆಲ್ are good ಅಂಥದ್ದೇನು ತೊಂದರೆ ಏನಿಲ್ಲ. ಒಂದು ಏಳು ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ, ಎಲ್ಲ ಕರೆಕ್ಟ್ ಆಗಿಬಿಡುತ್ತೆ. ಎಲ್ಲ ನೆಕ್ಸ್ಟ್ ಇಯರ್ ಬ್ಯೂಟಿಫುಲ್ ಆಗಿದೆ. ನಮಸ್ಕಾರ,
ನಮಸ್ತೆ ಗುರೂಜಿ.
ಹೇಳಿ.
ನನ್ನ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ.
ಹ್ಞೂ ಹೇಳಿ.
ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀನಿ.
ಹ್ಞೂ ನಂಬರ್ ಹೇಳಿ.
ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತೀನಿ. ಹನ್ನೊಂದು.
ಹನ್ನೊಂದು. ಏನು ವಿಚಾರ?
ನಾನು ಗೌರ್ಮೆಂಟ್ ಜಾಬ್ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ.
ಗೌರ್ಮೆಂಟ್ ಜಾಬ್ ಆರನೇ ಕಸ್ಬು ಅಥವಾ ಹನ್ನೊಂದನೇ ಕಸ್ಬು ಎರಡು ನೋಡೋಣ. ಆರು ಚಂದ್ರ ಹತ್ತು. ಗೌರ್ಮೆಂಟ್ ಜಾಬ್ ಸಿಗುತ್ತೆ ಅಂತ ತೋರಿಸ್ತಾ ಇದೆಯಲ್ಲಮ್ಮ, ಪರವಾಗಿಲ್ಲ. ಯೋಗ ಇದೆ.
ಯಾವಾಗ ಸಿಗುತ್ತೆ ಅಂತ?
ಒಂಬತ್ತು ಪರವಾಗಿಲ್ಲ, ಸನ್ ಬಂದಿದೆ ನಕ್ಷತ್ರ, ಓಕೆ ಗುಡ್. ಬಟ್ ಇಲ್ಲಿ ನೋಡೋಣ ಯೋಗ ಯಾವಾಗ ಬರುತ್ತೆ ಅಂತ. ಏ ಅದು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟು ಚಂದ್ರ ಟೆನ್ ಬೈ ಇದೆ. ಓಕೆ, ಎಕ್ಸಾಮ್ಸ್ ಎಲ್ಲ ಚೆನ್ನಾಗಿ ಬರೆದಿದ್ದೀರಾ, ಹತ್ರ ಹತ್ರದಲ್ಲಿ ಬರೆದಿದೆ ಅಂತ ತೋರಿಸ್ತದೆ. ಅಲ್ಲಲ್ಲಿ ಎಂಟಿದೆ ಅಷ್ಟೇ, ಚೆನ್ನಾಗೇ ಬಂದಿದೆಯಲ್ಲ. ಹ್ಞೂ ಎಷ್ಟು ಏಜು?
ಎಕ್ಸಾಮ್ಸ್ ಯಾವುದು ಬರ್ದಿಲ್ಲ ಗುರೂಜಿ ಸದ್ಯಕ್ಕೆ.
ಎಕ್ಸಾಮ್ ಬಂದಿಲ್ಲ ಅಂದರೆ ನಾನು ಮಾಡಿಸ್ಕೊಡೋಕ್ಕಾಗಲ್ಲ. ಎಕ್ಸಾಮ್ ಬರೆದ್ರೆ ಸಕ್ಸಸ್ ತೋರಿಸ್ತಾ ಇದೆ. ಎಕ್ಸಾಮ್ ಯಾವುದು ಬರೆದಿಲ್ಲ ಇದುವರೆಗೂ?
ಹಳೆಯವೆಲ್ಲ ಬರ್ದಿದ್ದೀನಿ Guruji, F D S D ಬರ್ದಿದ್ದೀನಿ.
ಗುಡ್. ಚಂದ್ರದಶ ಮುಗಿದೋದ್ಮೇಲೆ ಮಂಗಳ ಹನ್ನೊಂದು ಹತ್ತು ಎಂಟು ಎಂಡಿಂಗಲ್ಲಿದೆ. ಸ್ವಲ್ಪ ಹೆಸರು ಕಾಳು ದಾನ ಮಾಡಿ ಫಸ್ಟ್ ಪಾಯಿಂಟಲ್ಲಿ. ಆಮೇಲೆ ಒಂದು ಬಲಗೈಗೆ ಕರಿ ದಾರ ಕಟ್ಕೊಳ್ಳಿ. ಮಂಗಳನ ಕಾಂಬಿನೇಷನ್ ಸ್ವಲ್ಪ ಕಷ್ಟದಿಂದ ಸಿಗುತ್ತೆ, ಯಾಕಂದರೆ ಇದು ಮುಗಿದೋಗ್ತದೆ ಚಂದ್ರ. ನೀವು ಕೇಳಿರೋ ಇದರಲ್ಲಿ ಆಗಸ್ಟ್ ಒಳಗಡೆ ಸ್ಟ್ರಾಂಗ್ ಇದೆ, ಅದು ಬಿಟ್ಟರೆ ಮಂಗಳನಲ್ಲಿ ಅಂತೂ ಆಗೇ ಆಗುತ್ತೆ. ಒಂದು ಟೂ ಟು ತ್ರೀ ಇಯರ್ಸ್ ಒಳಗಡೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ ಅಂತ ಗ್ರಹಗಳು ರೆಡಿಯಾಗಿ ಹೇಳಿದ್ದಾವೆ. ಸ್ವಲ್ಪ ಕಾಯಬೇಕು. ಮುಂದಿನ ಕರೆಗೆ ಹೋಗೋಣ.
ನಮಸ್ಕಾರ,
ನಮಸ್ಕಾರ ಸರ್.
ಹೇಳಿ.
ನಮ್ಮ ಹುಡುಗನ ಲಗ್ನದ ಒಂದು ಸ್ವಲ್ಪ ಕೇಳೋದೈತ್ರಿ ಸರ್.
ಹಾಂ ಹೇಳಿ, ಡೇಟ್ ಆಫ್ ಬರ್ತ್,
ಹದಿನೈದು ಎರಡು ಎರಡು ಸಾವಿರದ ಎರಡು,
ಸಮಯ?
ರಾತ್ರಿ ಹತ್ತು ಮೂವತ್ತು.
ಹತ್ತು ಮೂವತ್ತು. ಹುಟ್ಟಿದೂರು?
ಹುಟ್ಟಿದೂರು M K Hubballi sir.
M K Hobli, ಅದು ಇಲ್ಲಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ.
M K Hubballi,
ಆ ಹತ್ರದಲ್ಲಿರೋ ತಾಲೂಕು ಹೇಳಿ, ಹತ್ರದಲ್ಲಿರೋದು ಹೋಬಳಿ ತಾಲೂಕು.
ಕಿತ್ ಕಿತ್ತೂರು ಸರ್.
ಏನು ಪ್ರಶ್ನೆ?
ಮದ್ವೆ ಬಗ್ಗೆ ಕೇಳೋದೈತ್ರಿ ಸರ್ ಅಂತ.
ಏನು ಓದಿದ್ದಾರೆ, ಏನು ಕೆಲಸ ಮಾಡ್ತಾರೆ?
ಅವ್ರ ನೇಕಾರಿಕೆ ಮಾಡ್ತಾರ್ರಿ.
ಹಾಂ
ನೇಕಾರಿಕೆ ರೀ.
ಹಾಂ ಹಾಂ ಬೇಗ ಮಾಡಬೇಕು ಅಂತಿದ್ದೀರಾ? ಇಪ್ಪತ್ತೆರಡಲ್ಲಿ ವಯಸ್ಸಿಗೆ ಇನ್ನೂ.
ಹಾಂ, ಅಂದ್ರೆ ನಮ್ಮ ಸ್ವಲ್ಪ ಆರೋಗ್ಯ ಪ್ರಾಬ್ಲಮ್ ಐತ್ರಿ, ಅದ್ರ ಸಂಬಂಧ.
ನಿಮ್ಮ ಆರೋಗ್ಯಕ್ಕೂ ಅವ್ರ ಮದುವೆಗೂ ಏನು ಸಂಬಂಧ ಅಂತ ಅರ್ಥ ಆಗಿಲ್ಲ.
ಏನ್ ನಾವು ಅಂದ್ರೆ ಮತ್ತೆ ಬೇರೆ ಯಾರು
ಅದೇ ಸೊಸೆ ಬಂದು ನಿಮ್ಗೆ ಸೇವೆ ಮಾಡಬೇಕು ಅಂತನಾ?
ಬೇರೆ ಯಾರು ಇಲ್ಲ ಇಲ್ರಿ ಈಗ. ನಮ್ಮ ಅಕಸ್ಮಾತ್ ನಾವು ಡೆತ್ ಆದ್ರೆ ನಾವು ಹುಡುಗನ ಮದ್ವೆ ಮಾಡೋರು ಯಾರು ಇಲ್ಲ ಮನ್ಯಾಗ.
ನಿಮಗೇನಾಗಿದೆ?
ಸ್ವಲ್ಪ ಅದು ದಾಸ ಐತ್ರಿ ಅದು.
ಹಿರಿಯರ ಅಪ್ರೂವಲಿಂದ ಗುರುಭುಕ್ತಿಲಿ ಬೇಗ ಆಗುತ್ತೆ, ಶೀಘ್ರವಾಗಿ ಆಗುತ್ತೆ. ಬಟ್ ಆದರೆ ನಿಮ್ಮ ಮಗನಿಗೆ ಸ್ವಲ್ಪ ಅಂಥದ್ದು ಬೇಕು ಇಂಥದ್ದು ಬೇಕು ಅನ್ನೋ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ. ಫೈವ್ ಅಂದರೆ ಸ್ವಲ್ಪ ಇಂಟ್ರೆಸ್ಟೆಡ್ ಅಂತ ಬರುತ್ತೆ. ಸೊ ಯಾರು ನೋಡಿರೋದು, ತಿಳಿದಿರೋದು, ಅವ್ನಿಗೆ ಗೊತ್ತಿರೋದು ಯಾವ್ದಾದ್ರು ಇದ್ದರೆ ಶೀಘ್ರವಾಗಿ ಮಾಡ್ಕೊಳ್ಬೋದು. ಗುರುಭುಕ್ತಿ ಮಾಡೋ ಅಷ್ಟಕ್ಕೆ ಬರುತ್ತೆ. ಗುರು ಆದ ನಂತರ ನೆಕ್ಸ್ಟ್ ಶನಿಲಿ ಆಗಲ್ಲ. ಈಗ ಟೈಮು ಶಾರ್ಟ್ ಪೀರಿಯಡಲ್ಲೇ ತೋರಿಸ್ತಾ ಇರೋದ್ರಿಂದ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಒಳಗಡೆ ಮದುವೆ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಕಷ್ಟ, ಒನ್ ಇಯರ್ ಟೂ ಇಯರ್. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ಹಾಂ, ನಮಸ್ತೆ ಸರ್.
ಹೇಳಿ
ನನ್ನ ಮಗಳ ಬಗ್ಗೆ ಕೇಳ್ಬೇಕಿತ್ತು ಸರ್. ಆಕೆ ಫೈನಲ್ ಇಯರ್ ಇಂಜಿನಿಯರಿಂಗ್ ಮಾಡ್ತಾಳೆ.
ಹೇಳಿ. ಹ್ಞೂ
ಬೆಂಗಳೂರಲ್ಲಿ ಒಂದು ಎರಡು ಕಂಪ್ನಿ ಇಂಟರ್ವ್ಯೂ ಮಾಡಿದಾಳೆ.
ಹ್ಞೂ
ಅದು ಸಕ್ಸಸ್ ಆಗುತ್ತೋ, ಜಾಯಿನ್ ಆಗ್ತಾಳೆ ಹೆಂಗ ಅಂತೇಳಿ ಕೇಳಬೇಕಾಗಿತ್ತು. ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ಹದಿನೆಂಟು ಮೂರು ಎರಡು ಸಾವಿರದ ಎರಡು.
ಹದಿನೆಂಟು ಮೂರು ಎರಡು ಸಾವಿರದ
ಸಮಯ ಬೆಳಿಗ್ಗೆ ಎಂಟು ಹತ್ತಕ್ಕೆ.
ಹದಿನೆಂಟು ಮೂರು ಎರಡು ಸಾವಿರದ
ಎರಡು.
ಎರಡು ಸಾವಿರದ ಎರಡು. ಸಮಯ?
ಸಮಯ ಬೆಳಿಗ್ಗೆ ಎಂಟು ಹತ್ತಕ್ಕೆ.
ಹುಟ್ಟಿದೂರು?
ಹುಟ್ಟಿದೂರು ದಾವಣಗೆರೆ ಸಿ.
ದಾವಣಗೆರೆ. ಎರಡು ಸಾವಿರದ ಎರಡು. ಚಾರ್ಟ್ ಎರಡು ಏಳು ಹನ್ನೊಂದು ಗುರು. ಗುರು ಆದಮೇಲೆ ಶನಿ. ಶನಿ ಒಂದು ಐದು ಮೂರು, two seven eleven. Second house ಸ್ವಲ್ಪ ಲೋವರ್ ಲೆವೆಲಲ್ಲಿ ಸಿಗುತ್ತೆ. ದಶ ಟ್ವೆಲ್. ಓಕೆ. ಭುಕ್ತಿ ಗುರು, ಗುರು ಅಂತರ್ಭುಕ್ತಿನೇ ನಡೀತಾ ಇದೆ. ಸ್ಯಾಟ್ರನ್ನಲ್ಲಿ one five with lot of effort. ಎಲ್ಲಿವರೆಗೂ ಟೈಮ್ ಇದೆ? ಚಂದ್ರ ಎರಡು ಸಾವಿರದ ಇಪ್ಪತ್ತ ಗುರು ಶನಿ ಐದನೇ ತಾರೀಕು ಫೆಬ್ರವರಿಯಲ್ಲೇ ಸಿಗುತ್ತೆ. ಐದನೇ ತಾರೀಕು ಫೆಬ್ರವರಿ ಒಳಗಡೆ ಸಿಗುತ್ತೆ. ಬಟ್ ಆದರೆ ಸ್ಯಾಲ್ರಿ ಅಷ್ಟೊಂದು ಸಿಗಲ್ಲ. ಬಟ್ ಏನೋ ಸಿಕ್ಕಿರೋದನ್ನು ಕ್ಯಾನ್ಸಲ್ ಮಾಡಿಕೊಂಡ್ರೆ ಗ್ರಹಗಳನ್ನ ಮಾತ್ರ ಬ್ಲೇಮ್ ಮಾಡೋಂಗಿಲ್ಲ. ತುಂಬ ಜನ ಹಂಗೆ ಮಾಡ್ತಾರೆ. ನನಗೆ ಒಂದು ಕೇಸ್ ಬಂದಿದೆ ಇದೇ ಥರ, ಕೆಲಸ ಸಿಗುತ್ತೆ ಅಂತ ನಾನು ಹೇಳಿದ್ದೆ, ಹೌದು ಒಪ್ಕೊಳ್ತೀನಿ. ಅವ್ರು ಬಂದು ಮತ್ತೆ ಕಾಲ್ ಮಾಡಿದ್ರು. ಅವ್ರ ತಾಯಿನೋ ಯಾರೋ ದೊಡ್ಡವ್ರು ಏನು ಮಾಡಿದ್ರು, ಸರ್ ನೀವು ಕೆಲಸ ಸಿಕ್ಬಿಡುತ್ತೆ, ಮಾರ್ಚು ಮ್ಯಾಕ್ಸಿಮಮ್ ಏಪ್ರಿಲ್ ಸಿಗುತ್ತೆ ಸರ್, ಅಕ್ಟೋಬರೋ ಸಿಕ್ಕಿಲ್ಲ ಅಂತ. ಇಲ್ಲ, ಕಾಂಬಿನೇಷನ್ ನಾನು ಬಂದಾಗ ನೀವು ಕೊಟ್ಟಿರೋ ಟೈಮೆಲ್ಲ ಕರೆಕ್ಟಾಗಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಅಂತ ಹೇಳಿದ್ವಿ. ಅದೆಲ್ಲ ಮಾತಾಡ್ತಾನೆ ಇದ್ವಿ ಹಂಗೆ ಆಲ್ಮೋಸ್ಟ್ ಒಂದು ಹತ್ತು ನಿಮಿಷ. ಇದೊಂದು ರೀಸೆಂಟ್ ಕೇಸು. ಆಮೇಲೆ ತರ್ಡ್ರಿ ನನ್ನ ಮಗಳೇ ಬಂದರು ಅಂತ ಕೇಳಿದ್ರು. ಹ್ಞೂ ಸರಿ ಕೊಡಿ ಅವ್ರು ಮಾತಾಡ್ತೀನಿ. ಹ್ಞೂ ಎಷ್ಟು ಇಂಟರ್ವ್ಯೂ ನೀವು ಸಕ್ಸಸ್ ಆಯಿತು ಅಂತ ಕೇಳಿದೆ ಡೈರೆಕ್ಟಾಗಿ. ಸರ್ ಒಂದು ಮೂರು ಸಕ್ಸಸ್ ಆಯಿತು ಸರ್ ಅಂತಂದರು. ಹೌದಾ, ಹಾಂ ಹಾಂ, ಅಂದರೆ ನಿಮಗೆ ಕಾಲ್ ಫಾರ್ ಮಾಡಿದ್ರ ಕೆಲಸ ಬಂದರು, ಬಟ್ ಸ್ಯಾಲ್ರಿ ನಂಗೆ ಇಷ್ಟ ಆಗಿಲ್ಲ ಸರ್ ಅಂದರು. ಇದಕ್ಕೆ ನಾನೇನು ಮಾಡೋಕ್ಕಾಗತ್ತೆ? ಹಾಂ, ಜನಗಳು ಒಬ್ಬರ ಹತ್ರ ಕನ್ಸಲ್ಟೇಷನ್ ತೊಗೊಳ್ಳೋದು ಗುರುಗಳ ಹತ್ರ ತೊಗೊಂಡ್ರೆ ಒಂಥರ ದುರಾಂಕಾರಗಳು ಜಾಸ್ತಿ ಮಾಡಿಬಿಡ್ತಾರೆ. ಇಲ್ಲಿ ನಾವು ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅಂತೆಲ್ಲ ಹೇಳೋಕ್ಕಾಗಲ್ಲ. ನಾವು ಕಾಂಪೌಂಡ್ರುಗಳಲ್ಲ ಇಲ್ಲಿ ಕೂತಿರೋರು. It is all the level of interest. Job ಸಿಗೋ ಕಾಂಬಿನೇಷನ್ ಅಷ್ಟೇ ಹೇಳುತ್ತೆ. Whether it is a private company or a government company ಅಥವಾ ಯಾವ್ದಾದ್ರು ಒಂದು ವಿಚಾರದಲ್ಲಿ ಜಾಬ್ ಅನ್ನೋ ಕಾಂಬಿನೇಷನ್ ಈಗ ಅವ್ರಿಗೆ ಊಟ ಸಿಗ್ತಕ್ಕಂಥ ಸಮಯ ಅಂತ ಬರುತ್ತೆ ಅಷ್ಟೇ ಅಲ್ಲಿ. ಅಂದರೆ ನಾವು ದುಡಿದ್ರೆ ಊಟ ಸಿಗುತ್ತೆ, ದುಡಿದ್ರೆ ನಮ್ಗೆ ಕಾಸು ಸಿಗುವಂಥ ಸಮಯ ತೋರಿಸುತ್ತೆ. ಇಂಥದ್ರಲ್ಲಿ ಸಿಗಬೇಕು ಅಂಥದ್ರಲ್ಲಿ ಸಿಗಬೇಕು ಅನ್ನೋ ಒಂದು ಲೈಕಿಂಗ್ಸ್ ನಾವು ಎಲ್ಲಿಂದ ತೊಗೊಂಬರಕ್ಕಾಗತ್ತೆ, ಇಲ್ಲಿ ಹೇಳೋಕ್ಕಾಗತ್ತೆ? ನೀವು ಇಷ್ಟಪಟ್ಟಿರೋದೇ ಸಿಗುತ್ತೆ ಅನ್ನೋಕ್ಕೆ ಇಲ್ಲೇನು ಬರ್ದಿರುತ್ತಾ? ಅಲ್ಲಿ ಗ್ರಹಗಳು ಬರ್ಕೊಟ್ಟಿರ್ತಾವ ಅಲ್ಲಿ ಇಲ್ಲಿ. Okay, they we planets are giving results as per the desire of that particular person ಅಂತಿರುತ್ತಾ? ಕೆಲವರು ಎಜುಕೇಟೆಡ್ ಇರ್ತಾರೆ, ಅವ್ರು ಎಜುಕೇಟೆಡೇ, ತಂದೆ ತಾಯಿನೂ ಎಜುಕೇಟೆಡೇ, ನಂಬರ್ ಒನ್ ಫೂಲಿಶ್ ಪೀಪಲ್ ಅವರು. ಅವ್ರ ಹೆಸರು ಹೇಳೋಕ್ಕೂ ಇಷ್ಟ ಆಗಲ್ಲ. ಆಮೇಲೆ ಆ ಹುಡುಗಿನೇ ಸಾರಿ ಕೇಳಿದ್ಲು ಕೊನೆಗೆ. ಅದೇನೋ ಅವಾಗ ಕನ್ಸಲ್ಟೇಷನ್ ತೊಗೊಂಡಿದ್ದು ಸರಿಗಾಗಿಲ್ಲ, ಅದು ಇನ್ನೊಂದ್ಸತಿ ದುಡ್ಡು ಹಾಕಿದ್ರು ಪರವಾಗಿಲ್ಲ ಆಯಿತು. ಒಂದು ಸಾರಿ I understand planet ಅವ್ರಿಗೆ ಕೇಳಿದೆ, ಹುಡುಗಿಗೆ ಕೇಳಿದೆ, ಪ್ಲಾನೆಟರಿ ಪೊಸಿಷನ್ಸ್ ನಿಮಗೆ ಸ್ಯಾಲ್ರಿ ಬರುತ್ತೆ ಅಂತ ಹೇಳೋಕ್ಕಾಗತ್ತಾ? It only indicates the time, it only indicates the good time, it only indicates the bad time ಅಷ್ಟೇ. ಜಾಬ್ ಸಿಗುತ್ತೆ ಸಿಗಲ್ಲ, ಸ್ಯಾಲ್ರಿ ಅದೆಲ್ಲ ಅದು ಹೇಳೋಕ್ಕೆ ಅದೆಲ್ಲ ಇಲ್ಲ. Astrology is not into that. ಆಮೇಲೆ ಅವ್ರು ಸಾರಿ ಕೇಳಿದ್ಮೇಲೆ ಅವರು ಎಜುಕೇಟೆಡ್, ಏನು ಮಾಡ್ತಾರೆ ಕೆಲಸ ಅಂದರೆ ಯಾರೋ ಬ್ಯಾಂಕಲ್ಲಿ ದೊಡ್ಡ ಇದಾಗಿ ರಿಟೈರ್ಡ್ ಆಗಿದೆ ಅವರು ಟೀಚರ್ ಅಂತ ಅವರು ತಾಯಿ. ಇಂಥ ಎಜುಕೇಟೆಡ್ ಫೂಲ್ಸ್ ಅಂತಲೇ ಕರಿತೀನಿ ನಾನು. ತುಂಬ ಜನ ಎಜುಕೇಟೆಡೇ ಫೂಲ್ಸ್ ಆಗಿರೋದು ನನ್ನ ಅನುಭವದಲ್ಲಿ ನೋಡಿದ್ದೀನಿ. ಆಮೇಲೆ ತುಂಬ ಜನ ಹೋಗಿ ಈ ಕಾಂಪೌಂಡ್ರ್ ಹತ್ರ ಹೋಗಿ ಆ ಹೋಮ ಈ ಹೋಮ ಮಾಡಿಸಿರೋರು ಎಜುಕೇಟೆಡ್ಗಳೇ. ಈ ನಾರ್ಮಲ್ ಆಗಿರೋರು ಸ್ವಲ್ಪ ವ್ಯವಹಾರ ಜ್ಞಾನ ಇರೋರು ಅವೆಲ್ಲ ಮಾಡೋಕ್ಕೆ ಹೋಗಲ್ಲ. ನಾನು ನೋಡಿದ್ದೀನಿ, ತುಂಬ ಯೋಚನೆ ಮಾಡ್ತಾರೆ. ಮೂವತ್ತು ಸಾವಿರ ಹಾಕಿದ್ರೆ ಏನು ಗ್ಯಾರಂಟಿ, ನಿಜಾನಾ ಮಾಡ್ತಾರೆ. ಎಜುಕೇಟೆಡ್ ಅವ್ರಿಗೆ ದುಡ್ಡು ಬಂದುಬಿಟ್ಟಿರುತ್ತೆ, ಕಾಮನ್ ಸೆನ್ಸ್ ಕಮ್ಮಿ. ಎಜುಕೇಟೆಡ್ ಅಂತಂದರೆ ಏನು? They would have learned a subject ಅಷ್ಟೇ, ಅದನ್ನು ಎಜುಕೇಟೆಡ್ ಅಂತಾರೆ. But education is never a common sense.
Education is never a common sense. ಇದನ್ನು ಮೈಂಡಲ್ಲಿ ಇಟ್ಕೋಬೇಕೆಲ್ಲರೂ. ಕಾಮನ್ ಸೆನ್ಸ್ ಯೂಸ್ ಮಾಡಬೇಕು. ಲಿಮಿಟೇಷನ್ಸ್ ಇರುತ್ತೆ. ಈಗ ಅವ್ರು ಮಾಡಿರೋ ಕೆಲಸಗಳಲ್ಲಿ, ಅವ್ರು ಹೋಗೋ ಕೆಲಸಗಳಲ್ಲಿ ಲಿಮಿಟೇಷನ್ಸ್ ಇರಲ್ವಾ? ಲಿಮಿಟೇಷನ್ಸ್ ಇವತ್ತು ದಿವಸ ಒಂದು ದುಡ್ಡು ಡ್ರಾ ಮಾಡ್ಕೋಬೇಕು ಅಂದರೆ ಲಿಮಿಟೇಷನ್ಸ್ ಇರುತ್ತೆ ಬ್ಯಾಂಕಲ್ಲಿ. ಏ ನನ್ನ ದುಡ್ಡು ರೀ, ನನ್ನ ಅಕೌಂಟಲ್ಲಿ ಹತ್ತು ಲಕ್ಷ ಇದೆ ರೀ ಕೊಡ್ರಿ ಅಂದರೆ, ಇಲ್ಲ ಸರ್ ಒಂದು ದಿವಸಕ್ಕೆ ಇಷ್ಟೇ ಡ್ರಾ ಮಾಡೋದು ಲಿಮಿಟು. There are limitations. ಹಂಗೆ ಎಲ್ಲದರಲ್ಲೂ ಲಿಮಿಟೇಷನ್ಸ್ ಇರುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ನಮಸ್ಕಾರ.
ಹಾಂ ಹೇಳಿ.
ನನ್ನ ಮಗಳದ್ದು ಮದ್ವೆ ಬಗ್ಗೆ ಕೇಳ್ಬೇಕು.
ಹ್ಞೂ ಡೇಟ್ ಆಫ್ ಬರ್ತಾ ಪ್ರಶ್ನೆಶಾಸ್ತ್ರನ?
ಡೇಟ್ ಆಫ್ ಬರ್ತ್ ರೀ
ಹ್ಞೂ ಹೇಳಿ.
ಹನ್ನೊಂದು ಒಂದು ಹತ್ತೊಂಬತ್ತು ನೂರ ತೊಂಬತ್ಮೂರು ರೀ.
ಹನ್ನೊಂದು. ಸಮಯ?
ಹಾಂ, ಹತ್ತು ಹದಿನೈದು ರೀ ರಾತ್ರಿ.
ಹತ್ತು ಹದಿನೈದು. ಹುಟ್ಟಿದೂರು?
ಹ್ಞೂ, ಬಾಗಲಕೋಟೆ ರೀ.
ಬಾಗಲ್ಕೋಟ್. ಹನ್ನೊಂದು ಜನವರಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರು.
ಹ್ಞೂ ರೀ.
ಸಿಂಹಲಗ್ನ, ಸಿಂಹರಾಶಿ, ಕರೆಕ್ಟಾ?
ಹ್ಞೂ ರೀ.
ಮಘಾ ನಕ್ಷತ್ರ ನಾಲ್ಕನೇ ಪಾದ.
ಹ್ಞೂ ರೀ. ಹ್ಞೂ ರೀ.
ಸದ್ಯಕ್ಕೆ ದಶಾ ಎಸ್ ಅನ್ನತ್ತ ನೋಡೋಣ. ಎರಡು ಸಾವಿರದ ಮೂವತ್ತರವರೆಗೂ, ಎರಡು ಸಾವಿರದ ಇಪ್ಪತ್ತರಿಂದ ಮೂವತ್ತರವರೆಗೂ ಚಂದ್ರ, ಎರಡು ಸಾವಿರದ ಇಪ್ಪತ್ತ ಐದು ನವಂಬರ್ಗೂ ಶನಿ. ಚಂದ್ರ ಶನಿ ನೋಡೋಣ. ಚಂದ್ರ ಪ್ರಮೋಟ್ ಮಾಡ್ತಾ ಇದ್ದಾನ? Ten one five six promote ಮಾಡ್ತಾ ಇಲ್ಲ, ಕರಿಯರ್ ಮೇಲೆ ಫೋಕಸ್ ಇದೆ. ನೆಕ್ಸ್ಟು ಶನಿ ಟೆನ್ ಫೋರ್ ನೈನ್ ಇಲ್ಲ, ಕೆರಿಯರ್ ಫೋಕಸ್ ತೋರಿಸ್ತಾ ಇದೆ. ಕರೆಕ್ಟಾಗಿರೋದು ಮ್ಯಾಚ್ ಆಗಿರೋದು ಇವ್ರಿಗೆ ಸಿಗೋದು ಕಷ್ಟ ಮೇಡಮ್.
ಇಲ್ಲ ರೀ.
ಕರೆಕ್ಟಾಗಿರೋದು ಮ್ಯಾಚ್ ಆಗಿರೋದು ಸಿಗೋದು ಕಷ್ಟ. ಯಾಕೆ ಅಂದರೆ ಇವ್ರಿಗೆ ಎಜುಕೇಷನ್ ತಕ್ಕನಾಗಿ ಅಥವಾ ಅವ್ರ ಎಜುಕೇಷನ್ ತಕ್ಕನಾಗಿ ಜಾಬ್ ಇರಲ್ಲ.
ಹ್ಞೂ.
ಜಾಬ್ ಕರೆಕ್ಟಾಗಿದ್ದರೆ ಕುಂಡಲಿ ಮ್ಯಾಚ್ ಆಗಲ್ಲ, ಕುಂಡಲಿ ಜಾಬ್ ಎಲ್ಲ ಮ್ಯಾಚ್ ಆದರೆ ಮನೆತನ ಮ್ಯಾಚ್ ಆಗಲ್ಲ. ಆ ಕಾಂಬಿನೇಷನ್ ಸ್ವಲ್ಪ ಹೆಚ್ಚಾಗಿದೆ. ಇದಕ್ಕೆ ಸ್ವಲ್ಪ ಟೈಮು ನೋಡಿಕೊಂಡು ಕಾಂಪ್ರಮೈಸಿಂಗ್ ಕಾಂಬಿನೇಷನ್ ಇರಬೇಕು. ಯಾಕೆಂದರೆ ನಾವು ಮ್ಯಾರೇಜ್ ಅಂತ ಹಾಕಿದ್ರೆ ಸಾಕಷ್ಟು ಅಲ್ಲಿ ಪ್ಲ್ಯಾನೆಟ್ರಿ ಪೊಸಿಷನ್ಸ್ ಎಲ್ಲ ಡೌನ್ ಕಾಂಬಿನೇಷನ್ ಇದೆ. ಎಂಗೇಜ್ಮೆಂಟು ಬ್ರೇಕ್ ಆಗೋ ಕಾಂಬಿನೇಷನು ತೋರಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿ, ಯಾಕಂದರೆ ಪ್ಲ್ಯಾನೆಟ್ರಿ ಇಂಡಿಕೇಷನ್ ಕೊಟ್ಟಾಗ ಸಮಾಧಾನದಿಂದ ಯೋಚನೆ ಮಾಡಿ ಮಾಡಿ. ಕೇಳಿಸ್ತಾ ಇದೆಯಾ?
ಹ್ಞೂ ರೀ, ಕೇಳಾಕತ್ತೈತಿ.
ಹಾಂ ಹೇಳಿ. ಈಗ ಮೂವತ್ತೊಂದು ವರ್ಷ ಆಯಿತು, ಮೂವತ್ತೆರಡು ನಡೀತಾ ಇದೆ ಈಗ. ಯಾಕೆ ಲೇಟ್ ಆಯಿತು ನಿಮ್ಮ ಪ್ರಕಾರ?
ಅದು ಹಿಂಗೆ ಆಗಾಕತ್ತೈತೆ ರೀ, ಒಟ್ಟು ಒಟ್ಟು ಕೂಡೇ ಬರವಲ್ತು ರೀ ಒಟ್ಟು.
ಹಾಂ ಹಾಂ ಸೊ ನಾನು ಹೇಳ್ದಂಗೆ ಆಗ್ತಾ ಇದೆ. ಅದೇ ಅವ್ರದ್ದು ಮ್ಯಾಚ್ ಆಗಲ್ಲ, ಜಾಬ್ ಮ್ಯಾಚ್ ಆಗಲ್ಲ, ಜಾಬ್ ಮ್ಯಾಚ್ ಆದರೆ ಮನೆ ಮ್ಯಾಚ್ ಆಗಲ್ಲ, ಮನೆ ಮ್ಯಾಚ್ ಆದರೆ ಜಾತಕ ಮ್ಯಾಚ್ ಆಗಲ್ಲ, ಕೊನೆಗೆಲ್ಲ ಮ್ಯಾಚ್ ಆದರೆ ನೀವುಗಳೇ ನಾವುಗಳೇ ಮ್ಯಾಚ್ ಆಗಲ್ಲ, ಹಂಗಾಗ್ಬಿಟ್ಟಿದೆ.
ಹಾಂ, ಹಿಂಗೆ ಆಗಾಕತ್ತೈತಿ. ಹಾಂ ಹಾಂ ಹಾಂ.
ಇದು ಸ್ವಲ್ಪ ನೀವು ಈ ಶನಿ ಭುಕ್ತಿ ಆದ ನಂತರ ಬುಧ ಭುಕ್ತಿ ಬರುತ್ತೆ, ಅದು ಇದ್ದೂ ಕಷ್ಟ ಆಗುತ್ತೆ, ಡಿಲೇ ಮಾಡ್ಕೋತೀರಾ. ನಾನು ಒಂದೇ ಒಂದು ಸಜೆಷನ್ ಕೊಡ್ತೀನಿ, ಇದೆಲ್ಲ ಬಿಟ್ಬಿಟ್ಟು ಹುಡುಗ ಹುಡುಗಿ ಯಾರು ಇಷ್ಟಪಡ್ತಾರೋ ಅವ್ರಿಗೆ ಚೆನ್ನಾಗಿ ಮಾತಾಡಿಸಿ ಚೆನ್ನಾಗಿ ಬಾಳ್ವೆ ಮಾಡೋಕ್ಕೆ ಕಾಂಬಿನೇಷನ್ಸು ಸ್ವಲ್ಪ ನೆಗೆಟಿವ್ ಬಂದಿರೋದ್ರಿಂದ ತೀರಾ ಇದನ್ನು ಮಾಡ್ಕೊಳಕ್ಕೆ ಹೋಗಬೇಡಿ. ತೀರಾ ಇದರಲ್ಲಿ ಇನ್ವಾಲ್ವ್ ಆಗಿ ಜಾತಕನೇ ಇಂಪಾರ್ಟೆಂಟ್ ಅಂತ ಹೋಗ್ಬೇಡಿ. ಬಂದಿದ ತಕ್ಷಣ ಇಮಿಡಿಯೇಟಾಗಿ ಅವರಿಬ್ಬರು ಮಾತಾಡಿಕೊಂಡು ಮುಗಿಸ್ಕೊಳ್ಳೋದು ನೋಡಿ. ನೆಕ್ಸ್ಟ್ ಇಯರ್ ಒಳಗಡೆನೆ ಫೆಬ್ರವರಿ ಒಳಗೆ ಆಗಬೇಕು. ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.